ಎಸ್ ಹೇಳಿ ಸರ್, ಎಮ್ ಎಲ್ ಸಿ ಚುನಾವಣೆ ನಡೀತಾ ಇದೆ, ಏನು ಹೇಳ್ತೀರಿ?
ಬಹಳ ಬಿರುಸಿನ ಮತದಾನ ಆಗ್ತಾ ಉಂಟು. ಒಂದು ವಿದ್ಯಾವಂತರ ಬಳಗದ ಚುನಾವಣೆ ಇದು. ಶಿಕ್ಷಕರ ಕ್ಷೇತ್ರದ ಚುನಾವಣೆ, ಪದವೀಧರ ಕ್ಷೇತ್ರದ ಚುನಾವಣೆ. ಇದರಲ್ಲಿ ಪದವೀಧರ ಶಿಕ್ಷಕರಿಗೆ ಎರಡು ಮತ ಉಂಟು. ಹಾಗೆ ಡಾಕ್ಟರ್ ಕೆ ಕೆ ಮಂಜುನಾಥ್ರವರು ಶಿಕ್ಷಕರ ಕ್ಷೇತ್ರದಿಂದ ನಮ್ಮ ಕಾಂಗ್ರೆಸ್ ಕ್ಷೇತ್ರ ಅಧಿಕೃತ ಅಭ್ಯರ್ಥಿಯವರಾಗಿದ್ದಾರೆ. ಆಯನೂರು ಮಂಜುನಾಥ್ ಅವರು ಪದವೀಧರ ಕ್ಷೇತ್ರದ ಅಭ್ಯರ್ಥಿಯವರಾಗಿದ್ದಾರೆ. ಇಬ್ಬರು ಸಮರ್ಥ ಪ್ರಬುದ್ಧ ಅಭ್ಯರ್ಥಿಗಳು, ಒಂದು ಒಳ್ಳೆಯ ನಾಯಕತ್ವವನ್ನು ಈ ರಾಜ್ಯಕ್ಕೆ ಕೊಟ್ಟವರು. ಕೆ ಕೆ ಮಂಜುನಾಥ್ರವರು ಅವರ ಒಳ್ಳೆಯ ಶಿಕ್ಷಕರು, ಅವರು ಸಾಮಾಜಿಕವಾಗಿ ತೊಡಗಿಸಿಕೊಂಡವರು. ಆಯನೂರು ಮಂಜುನಾಥ್ರವರು ಅವರು ಒಮ್ಮೆ ವಿಧಾನಸಭಾ ಕ್ಷೇತ್ರದ ಸದಸ್ಯರಾಗಿ, ಅಂದರೆ ಎಮ್ ಎಲ್ ಎ ಆಗಿ ಅವರು ಕಾರ್ಯ ಕೆಳ ಮಾಡಿದಂತಹ ಅನುಭವ ಇದೆ. ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡಿದ ಅನುಭವ ಇದೆ. ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ ಅನುಭವ ಇದೆ. ರಾಜ್ಯಸಭಾ ಸದಸ್ಯರಾಗಿ ಕೆಲಸ ಮಾಡಿದ ಈ ನಾ ನಾಲ್ಕು ಆಯಾಮಗಳಲ್ಲಿ ಅವರು ಕೆಲಸ ಮಾಡಿದಂಥ ಅವರು ಹಿರಿಯ ಪ್ರಬುದ್ಧ ಒಬ್ಬ ರಾಜಕಾರಣಿ ನಾಯಕರಾಗಿದ್ದಾರೆ. ಖಂಡಿತ ಇಬ್ಬರೂ ಅವರು ಗೆದ್ದೇ ಗೆಲ್ತಾರೆ ಅನ್ನುವ ಒಂದು ಭರವಸೆ ನಮಗಿದೆ. ಅತ್ಯಧಿಕ ಮತದಿಂದ ಅವರು ಗೆಲ್ತಾರೆ. ಎಲ್ಲ ನಮ್ಮ ಕಾರ್ಯಕರ್ತರು ಈ ಬಗ್ಗೆ ಬಹಳಷ್ಟು ಶ್ರಮವಹಿಸಿದ್ದಾರೆ, ಕೆಲಸ ಮಾಡಿದ್ದಾರೆ. ಎಲ್ಲ ವಿದ್ಯಾಸಂಸ್ಥೆಗಳಿಗೆ ಭೇಟಿಯಾಗಿ, ಎಲ್ಲ ಮತದಾರರನ್ನು, ಎಲ್ಲ ಶಿಕ್ಷಕರನ್ನು, ಪದವೀಧರನ್ನು ಭೇಟಿಯಾಗಿ ಈ ಬಗ್ಗೆ ಕೆಲಸ ಮಾಡಿದ್ದಾರೆ. ಇವತ್ತು ಕೂಡ ಬೆಳಿಗ್ಗೆಯಿಂದಲೇ ಎಲ್ಲರೂ ತೊಡಗಿಸಿಕೊಂಡಿದ್ದಾರೆ. ಖಂಡಿತ ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ. ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಶಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ಅದರ ಜೊತೆಗೆ ಈ ಇಬ್ಬರು ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದರೆ ಇನ್ನಷ್ಟು ನಮಗೆ ಶಕ್ತಿ ಸಿಗ್ತದೆ. ಶಿಕ್ಷಕರ, ಪದವೀಧರ ಕೆಲವು ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಇವರು ಖಂಡಿತ ಸಫಲರಾಗ್ತಾರೆ ಅಂತ ಹೇಳುತ್ತಾ, ಈ ಚುನಾವಣೆ ಚುನಾವಣೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಷ್ಟು ಶಕ್ತಿ ತುಂಬಲಿದೆ.
ವಿಧಾನ ಪರಿಷತ್ ಚುನಾವಣೆ ಆಗ್ತಾ ಇದೆ, ಏನು ಹೇಳ್ತೀರಿ?
ಹೌದು, ಹೇಳುದೇನು, ಈ ಬಾರಿ ಖಂಡಿತ ನಾವು ಬಂಪರ್ ಹೊಡಿತೇವೆ ಅಂತ. ಆರು ಕ್ಷೇತ್ರದಲ್ಲಿ ನಡೀತಾ ಇದೆ ಇವತ್ತು. ಆರರಲ್ಲಿ ಹೆಚ್ಚಿನ ಪಾಲು ನಾವು ಗೆದ್ದೇ ಗೆಲ್ತೇವೆ ಅಂತ ಹೇಳುವಂಥ ವಿಶ್ವಾಸ. ಯಾಕಂದರೆ ಇಲ್ಲಿ ಈಗ ಎರಡೂ ಕ್ಷೇತ್ರದಲ್ಲೂ ಒಳ್ಳೆಯ ಅಭ್ಯರ್ಥಿಗಳು ಸಿಕ್ಕಿದ್ದಾರೆ. ಬಾಕಿಯವರು ಇದಲ್ಲ ಅಂತಲ್ಲ, ಆಯನೂರು ಮಂಜುನಾಥ್ ಬಹಳಷ್ಟು ಕೆಲಸ ಮಾಡಿದವರು. ಎಲ್ಲ ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ, ರಾಜ್ಯ ವಿಧಾನ ಪರಿಷತ್ ಎಲ್ಲ ಅನುಭವಿಗಳು. ಅನುಭವಕ್ಕಿಂತಲೂ ಜನರಿಗಾಗಿ, ಕಾರ್ಮಿಕರಿಗೆ, ಶಿಕ್ಷಕರಿಗೆ, ನಿರುದ್ಯೋಗಿಗಳಿಗೆ ಬೇಕಾಗಿ ಒಳಗೆ ಹೋರಾಟ ಮಾಡಿದವರು ಪಕ್ಷಾತೀತವಾಗಿ. ಆದ ಕಾರಣ ಅವರು ಸುಲಭದಲ್ಲಿ ಗೆಲ್ಬಹುದು ಅಂತ ಹೇಳುವ ವಿಶ್ವಾಸ. ಇನ್ನೊಂದು ಶಿಕ್ಷಕರ ಕ್ಷೇತ್ರದಲ್ಲಿ ಕೇವಲ ನೂರಿಪ್ಪತ್ತಕ್ಕೆ ಅವರು ಕಳೆದ ಬಾರಿ ಸೋತಿರೋದು. ಇನ್ನು ಅವರು ಒಂದು ಶಿಕ್ಷಕ, ಆ ಶಿಕ್ಷಕ ಆದ ಕಾರಣ ಶಿಕ್ಷಕರ ನೋವುಗಳೆಲ್ಲ ಅವರಿಗೆ ಅರ್ಥ ಆದ ಕಾರಣ ಶಿಕ್ಷಕರಾದವರು ಅವರನ್ನು ಆಯ್ಕೆ ಮಾಡಬೇಕು, ಮಾಡ್ಯಾರು ಅಂತ ಅದು ಒಂದು ನಂಬಿಕೆ. ಯಾಕಂದರೆ ಶಿಕ್ಷಕರ ಸಮಸ್ಯೆಗಳು ಗೊತ್ತಿದ್ದವನಿಗೆ ಕೊಡಬೇಕಲ್ಲದೆ ಯಾರಿಗೂ ಮತ್ತು ಪಕ್ಷ ನೋಡಿ, ಇದರಲ್ಲಿ ಹೆಚ್ಚು ಪಕ್ಷ ನಡೆಯುವುದಿಲ್ಲ ನನ್ನ ಲೆಕ್ಕದಲ್ಲಿ. ಯಾಕಂದರೆ ವ್ಯಕ್ತಿಯನ್ನು ಹೊಂದಾಣಿಕೆ ಮಾಡಿ ಹೋಗ್ತದೆ. ಆದ ಕಾರಣ ಇಲ್ಲಿ ಎರಡೂ ಸೀಟುಗಳು ನಮಗೆ ಬರ್ತದೆ ಅಂತ ಹೇಳುವಂತಹ ವಿಶ್ವಾಸ. ಹಾಗೂ ಇವತ್ತು ನಡೆಯುವ ಇದರಲ್ಲಿ ನಾವು ನಾಲ್ಕು ಸೀಟು ಖಂಡಿತ ಪಡಿಬಹುದು. ಆರು ಬಂದರೆ ಅದು ಚಾನ್ಸು, ಆದರೆ ನಾಲ್ಕು ಖಂಡಿತ ಬರ್ತದೆ ಅಂತ ಹೇಳುವ ವಿಶ್ವಾಸ.
ಖಂಡಿತ. ವಿಧಾನ ಪರಿಷತ್ ಚುನಾವಣೆ.
ಪದವೀಧರರ ಮತ್ತು ಶಿಕ್ಷಕ ಕ್ಷೇತ್ರದ ಚುನಾವಣೆ ಇವತ್ತು ಅತ್ಯಂತ ಬಿರುಸಿನಿಂದ ಮತದಾನ ನಡೀತಾ ಇದೆ. ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ದಳದ ಜಂಟಿ ಅಭ್ಯರ್ಥಿಗಳಾಗಿ ಪದವೀಧರ ಕ್ಷೇತ್ರದಿಂದ ಡಾಕ್ಟರ್ ಧನಂಜಯ ಸರ್ಜಿಯವರು ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಭೋಜೇಗೌಡರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಎರಡೂ ಕ್ಷೇತ್ರಗಳನ್ನು ಬಹುಮತದಿಂದ ಮತದಾರರು ಗೆಲ್ಲಿಸಿಕೊಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇವತ್ತು ನಮ್ಮ ಜೊತೆಗಿದೆ. ಕಾರಣ, ಕಳೆದ ಒಂದು ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ, ಅಲ್ಪಸಂಖ್ಯಾತರ ಓಲೈಕೆ, ನಿರಂತರವಾಗಿ ನಡೀತಾ ಇರತಕ್ಕಂಥ ಮಹಿಳೆಯರ ಮೇಲಿನ ದೌರ್ಜನ್ಯ, ಹತ್ಯೆಗಳು, ಒಟ್ಟಾರೆಯಾಗಿ ಕರ್ನಾಟಕದ ಜ ಜನರಿಗೆ ಭಯದ ವಾತಾವರಣ, ಬದುಕೋದಕ್ಕೆ ಭಯದ ವಾತಾವರಣ ಇರತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ವಿದ್ಯಾವಂತ ಮತ್ತು ಪ್ರಜ್ಞಾವಂತರು ಇರತಕ್ಕ ಮತದಾರರು ಇರತಕ್ಕಂಥ ಇದು ಚುನಾವಣೆ. ಆ ಹಿನ್ನೆಲೆಯಲ್ಲಿ ಅವರು ಅವಲೋಕನ ಮಾಡ್ತಾರೆ ಮತ್ತು ಯಾವ ರೀತಿಯ ಸರ್ಕಾರ ಇರಬೇಕು ಮತ್ತು ರಾಜಕಾರಣ ಯಾವ ರೀತಿ ಇರಬೇಕು ಅನ್ನೋದನ್ನು ಈ ಬಾರಿಯ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಮತದಾರರು ಮಾಡಿಕೊಡ್ತಾರೆ. ಎರಡು ಕ್ಷೇತ್ರದಲ್ಲಿ ಧನಂಜಯ ಸರ್ಜಿಯವರು ಮತ್ತು ಭೋಜೇಗೌಡರು ಬಹುಮತದಿಂದ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ.
ವಿಧಾನ ಪರಿಷತ್ತಿನ ಚುನಾವಣೆ ಭಾರಿ ಬಿರುಸಿನಿಂದ ನಡೀತಾ ಇದೆ. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ನಮ್ಮ ಬಿ ಜೆ ಪಿ ಅಭ್ಯರ್ಥಿಯಾದಂಥ ಧನಂಜಯ ಸರ್ಜಿಯವರು ಮತ್ತು ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾದಂಥ ಭೋಜೇಗೌಡರು ಇಬ್ಬರೂ ಕೂಡ ಅತ್ಯಂತ ಹೆಚ್ಚು ಬಹುಮತದಿಂದ ವಿಜಯಿ ಆಗ್ತಾರೆ. ಯಾಕಂತ ಹೇಳಿದರೆ ಇವತ್ತು ಮತದಾರರ ಉತ್ಸಾಹ ಮತ್ತು ಮತ ಚಲಾವಣೆ ಮಾಡೋಕ್ಕೆ ಬಂದಂಥ ಮತದಾರರು ವಿಶ್ವಾಸದಿಂದ ಇವತ್ತು ಮ ಮತವನ್ನು ಸ್ವ ಇಚ್ಛೆಯಿಂದ ಚಲಾಯಿಸಲಿಕ್ಕೆ ಬರ್ತಾ ಇದ್ದಾರೆ. ಅದರಿಂದಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಎನ್ ಡಿ ಎ ಅಭ್ಯರ್ಥಿಯಾದಂಥ ಭೋಜೇಗೌಡರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂಥ ಧನಂಜಯ ಸರ್ಜಿಯವರು ಎರಡು ಅಭ್ಯರ್ಥಿಗಳು ಕೂಡ ವಿಜಯವನ್ನು ಗಳಿಸ್ತಾರೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.